ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದ್ ಕಡೆ ದರ್ಗಾಗಳನ್ನ ಮಸೀದಿಗಳನ್ನ ಅಗದು ಕೆಡವಿ ಅದರ ಕೆಳಗಡೆ ಲಿಂಗವನ್ನ ಹುಡುಕ್ತಾ ಇದ್ರೆ, ದೇವಾಲಯಗಳನ್ನ ಹುಡುಕ್ತಾ ಇದ್ರೆ, ಮೂರ್ತಿಗಳನ್ನ ಹುಡುಕ್ತಾ ಇದ್ರೆ, ಅದೇ ಪರಿವಾರಕ್ಕೆ ಸೇರಿದ, ಅದೇ ಸಿದ್ಧಾಂತಕ್ಕೆ ಸೇರಿದ ಮೋದಿಜಿಯವರು ಮಾತ್ರ ಅಜ್ಮೀರ್ ಶರೀಫ್ ದರ್ಗಕ್ಕೆ ಚಾದ್ರವನ್ನ ಕೊಟ್ಟಿದ್ದಾರೆ. ಈ ಚಾದ್ರವನ್ನ ಕೊಟ್ಟು ನಂತರ ಆ ಫೋಟೋವನ್ನ ಶೇರ್ ಮಾಡಿದ್ದಾರೆ. ಇದರ ಮೊದಲೆಲ್ಲ ಕೊಟ್ಟಿರ್ತಕ್ಕಂಥದ್ದು ಸುಮಾರು 10ನೇ ಬಾರಿಗೆ ಚಾದ್ರವನ್ನ ಕೊಟ್ಟಿದ್ದಾರೆ. ಇದು ಸಂಪ್ರದಾಯ ಕೂಡ, ಪ್ರಧಾನಮಂತ್ರಿ ದರ್ಗಗಳಿಗೆ ಚಾದ್ರವನ್ನ ಕೊಡ್ತಕ್ಕಂಥ, ಅಜ್ಮೀರ್ ದರ್ಗಕ್ಕೆ ಚಾದ್ರವನ್ನ ಕೊಡ್ತಕ್ಕಂಥದ್ದು. ಆದ್ರೆ ಇದನ್ನ ಭಕ್ತ ಮಹಾಶಯೊಬ್ರು ವಿಷ್ಣು ಅಂತ ಅನ್ನೋರು ತಗೊಂಡೋಗಿ ಕೋರ್ಟಿಗೆ ಕೂಡ ಹಾಕಿದ್ದಾರೆ. ಆದ್ರೆ ಈ ದರ್ಗಕ್ಕೆ ಕಳಿಸಿದ ನಂತರ ಮೋದಿ ಏನ್ ಮಾಡ್ತಾರೆ ಅಂದ್ರೆ ಆ ಫೋಟೋವನ್ನ ಶೇರ್ ಮಾಡ್ತಾರೆ. ಆ ಫೋಟೋವನ್ನ ಅವ್ರ ಸಹೋದ್ಯೋಗಿ ಹಾಕ್ತಾರೆ. ಆದ ನಂತರ ಅದನ್ನ ಮೋದಿ ಅವರು ಕೂಡ ಶೇರ್ ಮಾಡ್ತಾರೆ. ಅದು ಶೇರ್ ಮಾಡಿದ ತರ ಭಕ್ತ ಮಹಾಶಯರು ಮೆಣಸಿನ ಪುಡಿಯನ್ನ ಇಟ್ಕೊಂಡಷ್ಟು ಉರ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವ ರೀತಿ ಅಂದ್ರೆ, ಯಾರು ಅವ್ರಿಗೆ ಈ ತರ ಮಾತನಾಡಬೇಕು ಅನ್ನೋದನ್ನ ಕಲ್ಸಿದ್ರು ಅವರ ವಿರುದ್ಧನೇ ವಾಗ್ದಾಳಿಯನ್ನು ನಡೆಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಟ್ವೀಟ್ ಮಾಡಿ ಕಿಡಿಕಾರ್ತಾರೆ. ಮೋದಿಜಿ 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 ಮೋದಿ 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 ಅಂತ ಇದ್ದಂತ ಭಕ್ತ ಮಹಾಶಯರು ಇವತ್ತು ಮೋದಿ ವಿರುದ್ಧ ಮಾತನಾಡುವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಕಾರಣ ಏನಂತಂದ್ರೆ, ಇಲ್ಲಿ ಮೋದಿ ಡಬಲ್ ಸ್ಟ್ಯಾಂಡರ್ಡ್ ನ ಅನುಸರಿಸ್ತಕ್ಕಂಥದ್ದು ಇತ್ತೀಚೆಗೆ ಅರ್ಥ ಆಗ್ತದೆ ಈ ಭಕ್ತ ಮಹಾಶಯರಿಗೆ. ಅವರು ಪ್ರಶ್ನೆಯನ್ನ ಕೇಳ್ತಾರೆ ಭಕ್ತ ಮಹಾಶಯರು, ನೀವು ಆ ಸರ್ಕಾರದಿಂದ ಕೊಟ್ಟಿದ್ದೀರಾ ಅದನ್ನ, ಅಂದ್ರೆ ಆ ಚಾದ್ರವನ್ನ ಸರ್ಕಾರದಿಂದ ಕೊಟ್ಟಿದ್ದೀರಾ ಅಥವಾ ನೀವು ವೈಯಕ್ತಿಕವಾಗಿ ಕೊಟ್ಟಿದ್ದೀರಾ ಅಥವಾ ಅದನ್ನೊಬ್ಬ ಪ್ರಧಾನಮಂತ್ರಿಯಾಗಿ ಕೊಟ್ಟಿದ್ದೀರಾ ಹೇಳಿ. ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ಯಾವ ಜನ, ಆ ಸಮುದಾಯದ ಜನ ಇದ್ದಾರಲ್ಲ, ಅವ್ರು ಯಾರು ನಿಮ್ಗೆ ಓಟ್ ಹಾಕೋರಲ್ಲ. ನೀವು ದರ್ಗಾ ಕೊಡ್ಸಲ ಬಂದೇನು ಅವ್ರೇನು ಓಟ್ ಒತ್ತಲ್ಲ, ಅವರೆಲ್ಲ ನಿಮ್ಮ ಸಮುದಾಯಕ್ಕೆ ನಿಮಗೆ ಓಟ್ ಹಾಕಂತ ಸಮುದಾಯದವರಲ್ಲ. ಅವ್ರಿಗೆ ನೀವು ದರ್ಗಾ ಇದಕ್ಕೆ ಚಾದ್ರವನ್ನ ಕೊಡುವಂತ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆಯನ್ನ ಟ್ವೀಟ್ ಮಾಡುವ ಮುಖಾಂತರ ಕೇಳ್ತಾ ಇದ್ದಾರೆ. ಜೊತೆಗೆ ಮತ್ತೊಂದೇನಂದ್ರೆ, ಇಲ್ಲಿ ಬಂದು ಮಾಂಗಲ್ಯಗಳ ಬಗ್ಗೆ ಮಾತನಾಡ್ತಾರೆ, ಹಿಂದೂ ಮುಸ್ಲಿಂ ಬಗ್ಗೆ ಮಾತನಾಡ್ತಕ್ಕಂಥ ಇದೇ ಮೋದಿ ಅರಬ್ ಕಂಟ್ರೀಸ್ ಕೊಡ್ತಕ್ಕಂಥ ಪ್ರಶಸ್ತಿಯನ್ನ ತಲೆಬಾಗಿ ಸ್ವೀಕರಿಸ್ತಾರೆ. ಹೋಗಿ ಅವ್ರನ್ನ ಹಪ್ಪಿ ಮುದ್ದಾಡ್ತಾರೆ. ಅರಬರ ಕೆನ್ನೆಗೆ ಮುತ್ತಿಟ್ಟೋ ಮಟ್ಟಕ್ಕೆ ಇವರು ಅಲ್ಲಿ ಹೋಗ್ತಾರೆ ಅರಬ್ಗೆ ಹೋದಾಗ. ಜೊತೆಗೆ ಅವ್ರ ಜೊತೆ ಕುಂತು ಬಿರಿಯಾನಿಯನ್ನು ತಿಂತಾರೆ, ಎಲ್ಲವನ್ನೂ ಸೇವಿಸ್ತಾರೆ ಅವ್ರ ಜೊತೆ ಕೂತು. ಆ ಕಡೆ ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನದಲ್ಲೂ ಕೂಡ ಬಿರಿಯಾನಿಯನ್ನ ತಿಂದು ಬರ್ತಾರೆ, ಕಂಠಪೂರ್ತಿ ಬಿರಿಯಾನಿಯನ್ನು ತಿಂದು ಬರ್ತಾರೆ. ಇಂಡಿಯಾಕ್ಕೆ ಬಂದು ಪಾಕಿಸ್ತಾನಿಗಳು ಅಂತ ಇಲ್ಲಿರ್ತಕ್ಕಂಥ ಇಂಡಿಯನ್ಸ್ನೇ ಹೇಳ್ತಾರೆ, ಕೇರಳವನ್ನ ಪಾಕಿಸ್ತಾನ ಅಂತಾರೆ. ಒಂದ್ ರೀತಿ ಡಬಲ್ ಸ್ಟ್ಯಾಂಡರ್ಡ್. ಅಂದ್ರೆ ಆ ಕಡೆ ನಾವು ಪಾಕಿಸ್ತಾನವನ್ನ ವಿರೋಧಿಸ್ತೀವಿ ಅಂತಾರೆ, ಅದೇ ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿಂದು ಬರ್ತಾರೆ. ಮುಸ್ಲಿಮನ್ನು ವಿರೋಧಿಸ್ತೀನಿ ಅಂತಾರೆ, ಅದೇ ಮುಸ್ಲಿಂ ದರ್ಗಾಗಳಿಗೆ ಇವರು ಸರ್ಕಾರ ಬಂದಾಗಲೂ ಕೂಡ ಚಾದ್ರವನ್ನ ಕೊಡ್ತಕ್ಕಂಥದ್ದನ್ನು ಕಂಟಿನ್ಯೂ ಮಾಡ್ತಾರೆ. ಇದು ಕೋರ್ಟಲ್ಲಿ ಕೂಡ, ಅದು ಕೋರ್ಟಲ್ಲಿದೆ ಆ ವಿಚಾರಕ್ಕೆ. ಏನು ಅಜ್ಮೀರ್ ಶರೀಫ್ ದರ್ಗಾ ಇದೆಯಲ್ಲ, ಆ ದರ್ಗಾದ ಕೋರ್ಟಲ್ಲಿದೆ. ಈಗ ಕೋರ್ಟಲ್ಲಿ ಕೇಸ್ ಇರ್ಬೇಕಾದ್ರೆ ಕೊಡ್ತಕ್ಕಂಥ ಅಗತ್ಯ ಏನಿದೆ ಅಂತೇಳಿ ಮತ್ತೊಬ್ರೀಗ ಕೋರ್ಟ್ಗೆ ಕೇಸ್ ಹಾಕಿದ್ದಾರೆ ಅದನ್ನ ಮೋದಿ ವಿರುದ್ಧ. ನೋಡಿ, ಇಷ್ಟು ದಿವಸ ಕೇವಲ ಕಾಂಗ್ರೆಸ್ ಅಥವಾ ಥರ್ಡ್ ಪ್ರಿಂಟ್ ಸರ್ಕಾರಗಳಿದ್ದಾಗ ಕೇಸ್ ಹಾಕ್ತಾ ಇದ್ದಂಥ ಭಕ್ತ ಮಹಾಶಯರು ಇವತ್ತು ಮೋದಿ ವಿರುದ್ಧನೇ ಕೇಸ್ ಹಾಕುವ ಹಂತಕ್ಕೆ ಬಂದು ನಿಂತಿದ್ದಾರೆ. ಹೇಗೆ ಮೋದಿ ಈಗ ಭಕ್ತರಿಗೆ ಯಾವ ತರ ಹೊಟ್ಟೆಯನ್ನು ಉರಿಸ್ತಾ ಇದ್ದಾರೆ ಅಂದ್ರೆ, ಯಾರೆಲ್ಲ ಭಕ್ತ ವಿರೋಧಿಗಳಿದ್ದಾರೋ ಅವ್ರನ್ನ ಮೋದಿ ಅಪ್ಪಿ ಮುದ್ದಾಡ್ತಾ ಇದ್ದಾರೆ. ಇದ್ದಿದ್ದಾಗೆ ಜ್ಞಾನೋದಯ ಆದಂಗೆ ಯಾರ್ಯಾರು ಭಕ್ತರು ವಿರೋಧಿಸ್ತಾರೋ ಅವ್ರನ್ನೆಲ್ಲ ಮೋದಿ ಅಪ್ಪಿ ಮುದ್ದಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕಾಂಪ್ರಮೈಸ್ ರಾಜಕಾರಣವನ್ನ ಮಾಡೋ ರೀತಿಯಲ್ಲಿ ರಾಜಕಾರಣವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ 2024ರಲ್ಲಿ ಮೋದಿ. ಕಂಗನಾ ರಾಣಾವತ್ ಏನಿದ್ದಾರೆ, ಕಂಗನಾ ರಾಣಾವತ್ ಮೋದಿ ಪರವಾಗಿ ಹೇಳಬಾರದ ಹೇಳಿಕೆಗಳನ್ನು ಕೊಟ್ಟರು, ಕೊಡಬಾರದ ಹೇಳಿಕೆಗಳನ್ನು ಕೊಟ್ಟರು. ಆದ್ರೆ ಅದೇ ಕಂಗನಾ ರಾಣಾವತ್ ಒಮ್ಮೆ ಮೋದಿಯನ್ನ ಭೇಟಿ ಮಾಡ್ತೀನಿ ಅವಕಾಶ ಕೊಡಿ ಅಂದ್ರೆ ಅವಕಾಶವನ್ನ ಕೊಡ್ತಾ ಇಲ್ಲ, ಅವಕಾಶವನ್ನು ಕೊಡ್ತಾ ಇಲ್ಲ ಕಂಗನಾ ರಾಣಾವತ್ಗೆ. ಆದ್ರೆ ಅದೇ ಮೋದಿ ವಿರುದ್ಧ ಹೇಳಿಕೆಯನ್ನ ಕೊಡ್ತಾ, ಬಿಜೆಪಿ ಸಿದ್ಧಾಂತದ ವಿರುದ್ಧ ಹೇಳಿಕೆಯನ್ನ ಕೊಡ್ತಿರ್ತಕ್ಕಂಥ ದಿಲ್ಜಿತ್ ಸಿಂಗ್ ಅವ್ರನ್ನ ಕರೆದು ಭೇಟಿ ಆಗ್ತಾರೆ. ಅವ್ರ ಭೇಟಿಗೆ ರೆಡ್ ಕಾರ್ಪೆಟ್ ಹಾಕ್ತಾರೆ. ಕರೆದು ಒಳಗಡೆ ಅಪ್ಪಿ ಮುದ್ದಾಡಿ ಆ ದಿಲ್ಜಿತ್ ಸಿಂಗ್ ಆಡ್ತಕ್ಕಂಥ ಭಕ್ತಿ ಗೀತೆಗೆ ತಾಳವನ್ನ ಬಾರಿಸ್ತಾರೆ ಪ್ರಧಾನಮಂತ್ರಿಗಳು ಕೂತ್ಕೊಂಡು. ಗಡಿಯಲ್ಲಿ ರೈತರು ಸ್ಟ್ರೈಕ್ ಮಾಡ್ತಿದ್ದಾರೆ, ಉಪವಾಸವನ್ನ ಕೂತಿದ್ದಾರೆ, ರೈತರು ನಾಯಕರುಗಳು ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಿದ್ದಾರೆ. ಆದ್ರೆ ಅವರಿಗೆ ಟೈಮ್ ಕೊಡ್ಲಿಕ್ಕೆ ಆಗದೆ ಇರುವಷ್ಟು ಬ್ಯುಸಿಯಾಗಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳು ಒಬ್ಬ ಗಾಯಕ ಬಂದು ಹಾಡು ಹೇಳ್ತಾನೆ ಅಂದ್ರೆ ಅವರಿಗೆ ತಬ್ಲವನ್ನ ಬಾರಿಸ್ತಾರೆ, ತಾಳವನ್ನ ಹಾಕ್ತಾರೆ ಕೂತ್ಕೊಂಡು ಅವ್ರ ಹಾಡು ಕೇಳ್ತಾ. ಈ ಸ್ಥಿತಿಯಲ್ಲಿ ಈ ದೇಶದ ಆಡಳಿತ ನಡೀತಾ ಇದೆ. ಯಾವ ಭಕ್ತ ಮಹಾಕೂಟಗಳು ಪೆಟ್ರೋಲ್ ಬೆಲೆ ಜಾಸ್ತಿ ಆದಾಗ ಸಮರ್ಥಿಸ್ಲಿಕ್ಕೆ ಸುಳ್ಳುಗಳನ್ನು ತುಂಬಿದ್ರು, ಯಾವ ಭಕ್ತ ಮಹಾಶಯರಿಗೆ ದೇಶದ ಆರ್ಥಿಕ ಸ್ಥಿತಿ ಕುಸಿದು ಬಿದ್ದಾಗ ಅವ್ರನ್ನ ಸಮರ್ಥಿಸ್ತಕ್ಕಂಥ ಇದನ್ನ ತುಂಬಿಕೊಟ್ಟಿದ್ರು, ಅದೇ ಪ್ರಧಾನಮಂತ್ರಿ ವಿರುದ್ಧ ಇವತ್ತು ತಮ್ಮ ಬುದ್ಧಿಶಕ್ತಿಯನ್ನ, ತಾವು ಕಲಿಸ್ಕೊಟ್ಟಂತ ಬುದ್ಧಿಯನ್ನ ಬಳಸ್ತಾ ಇದ್ದಾರೆ. ಏನು ಮೋದಿ ಅಂತ ಮೋದಿಯನ್ನೇ ಭಕ್ತ ಮಹಾಶಯರು ದಾಟಿ ಮುಂದೆ ಹೋಗ್ತಾ ಹೋಗುವಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಅದ್ರದ್ದು ಕಾರಣ ಇದೆ, ತಪ್ಪೇನಿಲ್ಲ ಅದರಲ್ಲಿ. ಯಾಕೆಂದ್ರೆ ಇಲ್ಲಿ ಬಂದು ಹಿಂದೂಗಳ ಮಾಂಗಲ್ಯವನ್ನ ಕಿತ್ತು ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಹೇಳಿಕೆ ಕೊಡ್ತಕ್ಕಂಥ ಭಾರತದ ಪ್ರಧಾನಮಂತ್ರಿಗಳು ಪಾಕಿಸ್ತಾನಕ್ಕೆ ಹೋಗಿ ಹೊಟ್ಟೆ ತುಂಬಾ ಕಂಠ ಪೂರ್ತಿ ಬಿರಿಯಾನಿಯನ್ನ ತಿಂದು ಬರ್ತಾರೆ. ಇಲ್ಲಿಗೆ ಬಂದು ಹಿಂದೂಗಳ ಆಸ್ತಿಯನ್ನ ಕಿತ್ತು ಮುಸ್ಲಿಮರಿಗೆ ಕೊಡ್ತಾರೆ ಅನ್ನೋ ಹೇಳಿಕೆಗಳನ್ನು ಕೊಟ್ಟು ಹಿಂದೂಗಳಲ್ಲಿ ಭಯ ಹುಟ್ಟಿಸ್ತಾರೆ. 5-5 10-10 ಮಕ್ಕಳುಗಳನ್ನ ಮಾಡ್ಕೊಳ್ಳಿ, 130 ಕೋಟಿ ದಾಟಿ ಹೋಯ್ತು, ಇರೋರಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಕೆಲಸ ಮಾಡಕ್ ಕೆಲಸ ಇಲ್ಲದೆ ಬೀದಿಲಿ ಬಿದ್ದಿದ್ದಾರೆ, ತಿನ್ನಕ್ ಅನ್ನ ಇಲ್ಲದೆ ಇರೋ ಸ್ಥಿತಿಗೆ ಬಂದಿದ್ದಾರೆ. ಆದ್ರೂ ಕೂಡ 10-10 ಮಕ್ಕಳು ಇರಲೇಬೇಕು, ನೀವು ಮಿನಿಮಮ್ 3 ಮಕ್ಕಳು ಮಾಡಬೇಕು, ಇಲ್ಲ ಅಂದ್ರೆ ಮುಸ್ಲಿಂ ಕಂಟ್ರಿ ಆಗಿಬಿಡುತ್ತೆ ಈ ದೇಶ ಅನ್ನೋ ಒಂದ್ ರೀತಿ ತರ್ಕಬದ್ಧವಲ್ಲದ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು. ಈಗ ಇರೋರ್ ಸ್ಥಿತಿನೇ ಆರ್ಥಿಕ ಸ್ಥಿತಿ ಕುಗ್ಗಿ ಹೋಗ್ತಾ ಇದೆ. ದೇಶದ ಆರ್ಥಿಕ ಸ್ಥಿತಿ ನೆಲ್ಲ ಇದು ಪಾತಾಳಕ್ಕೆ ಬಿದ್ದಿರ್ಬೇಕಾದ್ರೆ 130 ಕೋಟಿಯನ್ನ ದಾಟಿ ಓಡ್ತಾ ಇರ್ಬೇಕಾದ್ರೆ ಜನಸಂಖ್ಯೆ ರೇಟು, ಇವರು 3 ಮಕ್ಕಳು ಮಾಡ್ಕೊಳ್ಳಿ, 4 ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದ್ರ ಬದಲು ನೇರವಾಗಿ ಹೇಳಿ, ಮುಸ್ಲಿಮರು ಇನ್ ಯಾವುದೇ ಕಾರಣಕ್ಕೂ ಒಂದು ಮಗುವಿಗಿಂತ ಹೆಚ್ಚು ಮಗುವನ್ನು ಮಾಡುವಂತಿಲ್ಲ ಅಂತೇಳಿ ಕಾಯ್ದೆಯನ್ನ ತಗೊಂಬನ್ನಿ.
ಒಂದು ಮಗು ನಿಲ್ಲಿಸ್ಬೇಕು. ಇಡೀ ದೇಶದಲ್ಲಿ ಯಾರು ಕೂಡ ಒಂದು ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಅಡೆಯುವಂತಿಲ್ಲ. ಅದು ಯಾವುದೇ ಸಮುದಾಯ ಆಗಿರ್ಲಿ, ಯಾವುದೇ ಧರ್ಮ ಆಗಿರ್ಲಿ. ಅದಕ್ಕೆ ಯಾಕೆ ನೀವು ಇದನ್ನ ತರಲ್ಲ, ತಿದ್ದುಪಡಿಯನ್ನು ಮಾಡಿ ಬೇರೆ ಬೇರೆ ಇದನ್ನೆಲ್ಲ ತರ್ಲಿಕ್ಕಿಲ್ಲ, ಕಾಯ್ದೆಗಳನ್ನ ತರ್ಲಿಕ್ಕಿಲ್ಲ, ಕಾನೂನುಗಳನ್ನ ರೂಪಿಸ್ಲಿಕ್ಕಿಲ್ಲ. ಬೇರೆಕ್ಕೆಲ್ಲ ಕಾಯ್ದೆಗಳನ್ನ ರೂಪಿಸ್ತೀರಾ, ವಿವಾದಾತ್ಮಕ ಕಾಯ್ದೆಗಳನ್ನ ರೂಪಿಸ್ತೀರಾ, ನಿಮ್ಗೆ ಚುನಾವಣೆಗೆ ಅನುಕೂಲ ಆಗ್ತಕ್ಕಂಥ ಕಾಯ್ದೆಗಳನ್ನ ರೂಪಿಸ್ತೀರಾ. ಯಾಕೆ ಈ ಕಾಯ್ದೆಯನ್ನ ತರಲ್ಲ? ನೀವು 3 ಜನ ಹಿಂದೂಗಳು 3 ಜನ ಮಕ್ಕಳು ಮಾಡಿ ಅನ್ನೋದಕ್ಕಿಂತ ಒಂದು ಮಗು ಒಬ್ಬ ತಂದೆ ತಾಯಿಗೆ ಒಂದು ಮಗು ಸಾಕು ಅನ್ನೋ ನಿಯಮವನ್ನು ಜಾರಿಗೆ ತರ್ಬೋದಲ್ಲ. ಆದ್ರೆ ಅದನ್ನ ನೀವು ತರಲ್ಲ, ಅದನ್ನ ತರಲ್ಲ. ಅದ್ರ ಬದಲಾಗಿ ಹಿಂದೂಗಳು ಮುಸ್ಲಿಮರು ಜಾಸ್ತಿ ಮಕ್ಳು ಹುಟ್ಟಿಸ್ತಿದ್ದಾರೆ, ನೀವು ಹುಟ್ಟಿಸ್ಕೊಬಿಡಿ 3 3 4 ಮಕ್ಕಳ ಮನೆಯಲ್ಲಿ. ಅವ್ರಿಗೆ ಎಜುಕೇಶನ್ ಕೊಡದೇ ಇದ್ರು ಅಡ್ಡಿ ಇಲ್ಲ, ಅವ್ರ ಕೈಲಿ ಬಜ್ಜಿ ಮಾಡಿಸಿದ್ರು ಅಡ್ಡಿ ಇಲ್ಲ. ಈಗ ಇರ್ತಕ್ಕಂಥ ಜನಸಂಖ್ಯೆಗೆ ಊಟ ಇಲ್ಲ, ಇರ್ತಕ್ಕಂಥ ಜನಸಂಖ್ಯೆಗೆ ಪೌಷ್ಟಿಕಾಹಾರ ಸಿಗದಲೇ ಸಾಯ್ತಾ ಇದ್ದಾರೆ. ಇಂಥ ಹೇಳಿಕೆಗಳನ್ನ ಕೊಡುವ ಮುಖಾಂತರ ಜನರನ್ನ ಪ್ರಚೋದನಕಾರಿಯಾಗಿ ನಿಲ್ಲಿಸ್ತಕ್ಕಂಥದ್ದು, ಪ್ರಚೋದನಕಾರಿಯಾಗಿ ಮಾಡ್ತಕ್ಕಂಥದ್ದು. ಇಂತಹ ಮೋದಿಯವರು ಇವತ್ತು ತನ್ನ ಭಕ್ತ ಮಾಷೆಗೆ ಕೊಡಬಾರದ ರೀತಿಯಲ್ಲಿ ಕಾಟವನ್ನ ಕೊಡ್ತಾ ಇದ್ದಾರೆ. ಅಮೆರಿಕಕ್ಕೆ ಹೋಗ್ತಾರೆ, ಟ್ರಂಪ್ನ ಅಪ್ಪಿ ಮುದ್ದಾಡಿ ಅಯ್ಯೋ ನಾನು ಟ್ರಂಪ್ ಆತ್ಮೀಯ ಗೆಳೆಯರು ಅಂತ ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಟ್ರಂಪ್ ಇವ್ರಿಗೆ ಇನ್ವಿಟೇಷನ್ನೇ ಕಳ್ಸಲ್ಲ. ಇನ್ ಟೈಮ್ಗೆ ಚೀನಾ ಅಧ್ಯಕ್ಷರಿಗೆ ಕಳಿಸಿ 20 ದಿವಸ ಕಳೆದ್ರು ಕೂಡ ಇವ್ರಿಗೆ ಇನ್ವಿಟೇಷನ್ಸ್ ಕಳ್ಸಲ್ಲ. ಆದ್ರೆ ಇವರು ಅಯ್ಯೋ ಟ್ರಂಪ್ ನಾನು ಆತ್ಮೀಯ ಗೆಳೆಯರು ಅಂತ ತೆಪ್ಕೊಂಡು ನಿಂತ್ಕೊಂಡು ಫೋಟೋಗಳನ್ನ ಶೇರ್ ಮಾಡ್ತಾರೆ. ಆಯ್ತಾ? ಜೊತೆಗೆ ಇನ್ನೊಂದೇನಂತಂದ್ರೆ ಅಲ್ಲಿ ಟ್ರಂಪ್ನ ತಪ್ಕೆತಾರೆ, ಅಪ್ಪಿ ಮುದ್ದಾಡ್ತಾರೆ, ಇಲ್ಲಿ ಬಂದು ಹಿಂದೂಗಳನ್ನ ಕ್ರಿಶ್ಚಿಯನ್ಗಳು ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತಾರೆ. ಜೊತೆಗೆ ಚರ್ಚ್ ಒಳಗಡೆ ನಿಂತು ಚರ್ಚಿನ ಇತಿಹಾಸವನ್ನು ಆಡಿ ಹೊಗಳ್ತಾರೆ, ಚರ್ಚಿನ ಯೇಸುವ ಜೀವನ ಚರಿತ್ರೆಯನ್ನು ಆಡಿ ಹೊಗಳ್ತಾರೆ ನಮ್ಮ ಪ್ರಧಾನಮಂತ್ರಿಗಳು. ಆದ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥ ಮೋದಿ ಭಕ್ತರೇ ಇದ್ದಾರೆ, ಭಕ್ತ ಮಹಾಶಯರು ಇದ್ದಾರೆ, ಚರ್ಚ್ ಹೊರಗಡೆ ನಿಂತ್ಕೊಂಡು ಭಜನೆ ಮಾಡ್ತಾ ಇರ್ತಾರೆ, ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅಯ್ಯಯ್ಯೋ ನಮ್ಮ ಇಡೀ ಹಿಂದೂ ಸಮಾಜವನ್ನ ಕನ್ವರ್ಟ್ ಮಾಡ್ತಾ ಇದ್ದಾರೆ ಕ್ರಿಶ್ಚಿಯನ್ಗಿರಿಗೆ ಅಂತ. ಆದ್ರೆ ಅದೇ ಅವರ ನಾಯಕರು, ಅವರ ಪಿತಾಜಿ ಒಳಗಡೆ ನಿಂತ್ಕೊಂಡ್ಬಿಟ್ಟು ಅದೇ ಯೇಸುವನ್ನ ಕುರಿತು ಭಜನೆ ಮಾಡ್ತಾ ಇರ್ತಾರೆ, ಟ್ರಂಪ್ನ ತಬ್ಬಿ ಆಡಿ ಮುದ್ದಾಡ್ತಾರೆ, ಪಾಕಿಸ್ತಾನಕ್ಕೆ ಹೋಗಿ ಕಟ್ಪೂರ್ತಿ ಬಿರಿಯಾನಿ ತಿಂದು ಬರ್ತಾರೆ. ಈಗ ಚಾದ್ರಕ್ಕೆ 10ನೇ ಬಾರಿ, ಸಾರಿ ದರ್ಗಕ್ಕೆ 10ನೇ ಬಾರಿ ಚಾದ್ರವನ್ನ ಕೊಟ್ಟಿದ್ದಾರೆ. ಒಂದ್ಸರಿ ಅಲ್ಲ, ಎರಡು ಸರಿ ಅಲ್ಲ, ಪ್ರತಿ ವರ್ಷ ಈ ಸಂಪ್ರದಾಯ, ಆಕ್ಚುಲಿ ಸಂಪ್ರದಾಯದ ಪ್ರಕಾರನೇ ಚಾದ್ರವನ್ನು ಕೊಡ್ತಿದ್ದಾರೆ. ಆದ್ರೆ ಆ ಭಕ್ತರಿಗೆ ಅದನ್ನು ತಡೆಯಕ್ಕಾಗ್ತಾ ಇಲ್ಲ. ನಾವು ಅವ್ರಿಗೋಸ್ಕರ ಹೋರಾಟವನ್ನ ಮಾಡ್ತಿದ್ದೇವೆ. ಇಲ್ಲಿ ಮುಸ್ಲಿಮು ಎಲ್ಲೆಲ್ಲಿ ಮುಸ್ಲಿಮರ ಮಸೀದಿಗಳಿದ್ದಾವೆ, ಆ ಮಸೀದಿಯನ್ನ ಆರೆ ಪಿಕಾಸಿ ತಗೊಂಡು ಹಗಿತಾ ಇದ್ದೇವೆ ನಾವು. ಅದ್ರ ಕೆಳಗಡೆ ಲಿಂಗ ಇದೆ, ದೇವಸ್ಥಾನ ಇದೆ, ಮೂರ್ತಿ ಇದೆ ಅಂತ. ಆದ್ರೆ ನಮ್ಮ ನಾಯಕ ಅದೇ ಮಸೀದಿಗಳಿಗೆ ಚಾದ್ರವನ್ನ ಕೊಡ್ತಿದ್ದಾನಲ್ಲಪ್ಪ, ಹೇಗ್ ನಾ ಸಮರ್ಥಿಸ್ಕೊಳ್ಳಿ ಅಂತ ಬಾಯ್ ಬಡ್ಕೋತಾ ಇದ್ದಾರೆ ಈಗ ಅವ್ರು ಕೂತ್ಕೊಂಡು. ಒಂದ್ ಕಡೆ ಕಂಗನಾ ರಾಣೌತ್ ಸಿನಿಮಾವನ್ನ ಮಾಡ್ತಾರೆ, ಇದೇ ಮೋದಿಗೋಸ್ಕರ ಸಿನಿಮಾವನ್ನ ಮಾಡ್ತಾರೆ, ಮೋದಿಯನ್ನ ಆಡಿ ಹೊಗಳ್ತಾರೆ ಆ ಸಿನಿಮಾದಲ್ಲಿ. ಆ ಸಿನಿಮಾ ರಿಲೀಸ್ ಮಾಡ್ಲಿಕ್ಕೆ ಅವಕಾಶವನ್ನೇ ಕೊಡ್ದಾಗೆ ಮೋದಿ ನೋಡ್ಕೋತಾರೆ.
ಮೋದಿಯನ್ನು ಒಮ್ಮೆ ಟೈಮ್ ಕೊಡಿಸಿ. Is MP, ಸಾಮಾನ್ಯರಲ್ಲ, ಒಬ್ಬ MP ಮೋದಿಯ ಭೇಟಿ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇದು ನಿಜವಾಗಲೂ ನಮ್ಮ ದೇಶದ ದುಸ್ಥಿತಿ ಏನೋ ಗೊತ್ತಿಲ್ಲ. ಸಾಮಾನ್ಯ ಜನರು ಭೇಟಿ ಆಗ್ಲಿಕ್ಕೆ ಆಗ್ತದ? ಒಬ್ಬ MP, ಅದೇ ಪಕ್ಷದ MP, ಅವರ ಫೈರ್ ಬ್ರ್ಯಾಂಡ್ ಅಂತ ಹೆಸರಿಟ್ಕೊಂಡಿರ್ತಕ್ಕಂಥ ಕಂಗನಾ ರಾಣಾವತ್, ಬಿಚ್ಚಮ್ಮ ಕಂಗನಾ ರಾಣಾವತ್ಗೆ ಟೈಮ್ ಕೊಡಲ್ಲ ಅಂದ್ರೆ ಸಾಮಾನ್ಯ ರೈತ ನಾಯಕರಿಗೆ ಅವ್ರು ಟೈಮ್ ಕೊಡ್ತಾರೇನ್ರಿ? ಸಾಧ್ಯನೇ ಇದು? ಸಾಮಾನ್ಯರು ಇವ್ರನ್ನ ಭೇಟಿ ಮಾಡ್ಲಿಕ್ಕಾಗುತ್ತಾ? ಸಾಮಾನ್ಯ ರೈತರು ಇವ್ರನ್ನ ಭೇಟಿ ಮಾಡ್ಲಿಕ್ಕಾಗುತ್ತಾ? ಸಾಮಾನ್ಯ ರೈತ ನಾಯಕರು ಇವ್ರನ್ನ ಭೇಟಿ ಮಾಡ್ಲಿಕ್ಕಾಗುತ್ತಾ? ಕಾರ್ಮಿಕ ನಾಯಕರು ಇವ್ರನ್ನ ಭೇಟಿ ಮಾಡ್ಲಿಕ್ಕಾಗುತ್ತಾ? ಇವರದೇ MPಗೆ ಅವ್ರು ಟೈಮ್ ಕೊಡ್ತಾ ಇಲ್ಲ. ಇವ್ರು ಭೇಟಿ ಮಾಡದೆ ಯಾರು ಅಂತಂದ್ರೆ ಸೆಲೆಬ್ರಿಟಿಗಳಾಗಿರ್ಬೇಕು, ಇಲ್ಲ ಅಂದ್ರೆ ಅದಾನಿ ಅಂಬಾನಿಯ ಹೆಂಡತಿಯರಾಗಿರ್ಬೇಕು, ಅಥವಾ ಅದಾನಿ ಅಂಬಾನಿ ಆಗಿರ್ಬೇಕು, ಅವ್ರ ಮಕ್ಕಳಾಗಿರ್ಬೇಕು. ಅಂಥವ್ರನ್ನ ಮಾತ್ರ ಭೇಟಿ ಮಾಡ್ತಾರೆ. ಅಂಥವ್ರಿಗೆ ಟೈಮ್ ಸುಲಭವಾಗಿ ಕೊಡ್ತಾರೆ. ತನ್ನ ಪಕ್ಷದ ಕಾರ್ಯಕರ್ತರನ್ನೂ ಭೇಟಿ ಆಗಿದ್ ನಾನು ನೋಡ್ಲಿಲ್ಲ ಇದುವರೆಗೆ. ನಮ್ಮ ಪಕ್ಷದ ಕಾರ್ಯಕರ್ತ ಕೆಲಸ ಮಾಡ್ತಾರಪ್ಪ ಅಂತ ಭೇಟಿ ಆಗಿದ್ ನೋಡ್ಲಿಲ್ಲ. ಕಾರ್ಯಕರ್ತರನ್ನ ಬಿಡಿ, MPಗೆ ಟೈಮ್ ಕೊಡ್ತಾ ಇಲ್ಲ ಕಂಗನಿಗೆ. ಯಾರು ಇವ್ರ ಸಿದ್ಧಾಂತವನ್ನು ವಿರೋಧಿಸ್ತಿದ್ರು, ಆ ಸಿದ್ಧಾಂತದ ವಿರುದ್ಧ ಮಾತನಾಡ್ತಾ ಇದ್ರು, ಕಳೆದ ಬಾರಿ ರೈತ ಚಳವಳಿಗೆ ಬೆಂಬಲವನ್ನ ಕೊಟ್ಟು ಮೋದಿಗೆ ವಾಮಾಚ ಗೋಮಾಚಾರ ಬೈತಿದ್ರು, ಅಂತರಿಗೆ ಟೈಮ್ ಕೊಟ್ಟು ಅವ್ರನ್ನ ಅಪ್ಪಿ ಮುದ್ದಾಡಿ ಅವರ ಹಾಡಿಗೆ ತಾಳವನ್ನು ಕೂಡ ಹಾಕ್ತಾರೆ ಮೋದಿಯವರು. ಇತ್ತೀಚೆಗೆ ಈ ಎಲ್ಲ ಡಬಲ್ ಸ್ಟ್ಯಾಂಡರ್ಡ್ಗಳು ಮೋದಿ ಭಕ್ತರಿಗೆ ಅರ್ಥ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಚಾದರವನ್ನ ಕೊಟ್ಟ ವಿಚಾರದಲ್ಲಿ ಮೋದಿ ಭಕ್ತರು ಕೆರಳಿ ಕೆಂಡ ಆಗಿದ್ದಾರೆ. ಆದ್ರೆ ಅದನ್ನ ಎಷ್ಟು ಮಟ್ಟಿಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊತಾರೋ ಗೊತ್ತಿಲ್ಲ. ಅಷ್ಟರೊಳಗಡೆ ಮತ್ತೊಂದು ಏನಾದ್ರು ತಂದು ಹಾಕ್ಬೋದು. ಯಾಕೆಂತಂದ್ರೆ ಬೆಲೆ ಏರಿಕೆ ಆದಾಗ, ಮತ್ತೆ ಪೆಟ್ರೋಲ್ ಬೆಲೆ ರೈಸ್ ಆದಾಗ, ನಮ್ಮ ರೂಪಾಯಿ ಮೌಲ್ಯ ಈಗಂತೂ ಬಿಡಿ, ಅದು ಹೆಚ್ಚು ಕಮ್ಮಿ 100 ಗಡಿಯನ್ನು ದಾಟುತ್ತೆ. ಈಗ ಹೋಗ್ತಾ ಇರೋ ವೇಗ ನೋಡಿದ್ರೆ ಆದಷ್ಟು ಬೇಗ 100 ರೂಪಾಯಿ ದಾಟಿ ಹೋಗುತ್ತೆ ಡಾಲರ್ ಇದ್ರು ರೂಪಾಯಿ ಮೌಲ್ಯ. ಇಷ್ಟೆಲ್ಲ ಆರ್ಥಿಕವಾಗಿ ಹಿನ್ನಡೆ ಆಯ್ತಿದ್ರು, GSTಯನ್ನ ಹಾಕಬಾರ್ದಕ್ಕೆಲ್ಲ GST ಆಗ್ತಾ ಇದ್ರು ಕೂಡ ಜ್ಞಾನ ಇಲ್ಲದಂತೆ, ಸ್ವಲ್ಪವೂ ಜ್ಞಾನ ಇಲ್ಲದಂತೆ ಅದನ್ನ ಸಮರ್ಥಿಸ್ಲಿಕ್ಕೆ ನಿಂತ್ಕೊಳ್ತಕ್ಕಂಥ ವಾಟ್ಸಪ್ ಯೂನಿವರ್ಸಿಟಿಯ ಈ ಭಕ್ತ ಮಾಶಯರಿಗೆ ಇನ್ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ, ಯಾವಾಗ ಇದ್ರ ಸತ್ಯವನ್ನ ಅರ್ಥ ಮಾಡ್ಕೊತಾರೋ ಗೊತ್ತಿಲ್ಲ. ಅನಗತ್ಯವಾಗಿ ಯಾರನ್ನ ಕೊಚ್ಚು ಕೊಲ್ಲು ಮತ್ತೊಂದು ಮಾಡು ಅಂತೇಳಿ ತಮ್ಮ ಫ್ಯಾಮಿಲಿಯನ್ನ ಅನಾಥರು ಮಾಡಿ ಹೋಗ್ತಕ್ಕಂಥ ಭಕ್ತರು ಒಬ್ರಲ್ಲ ಇಬ್ರಲ್ಲ, ಒಬ್ರಲ್ಲ ಇಬ್ರಲ್ಲ. ಆದ್ರೆ ಕೊನೆ ಪಕ್ಷ ಅವ್ರಿಗೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಬಟ್ ಈ ಒಂದು ವಿಚಾರದಲ್ಲಿ ನಿಜವಾಗಲೂ ಮೋದಿಯನ್ನು ವಿರೋಧಿಸಿದ್ದಾರೆ. ಬಟ್ ಆ ಮೋದಿ ನಡೆಯನ್ನ ಪ್ರಶ್ನೆ ಮಾಡ್ಲಿಕ್ಕಾಗಲ್ಲ, ಅದನ್ನ ಸಾಂಪ್ರದಾಯಿಕವಾಗಿ ಬಂದಿದೆ. ಸೊ ಅಜ್ಮೀರ್ ದರ್ಗಕ್ಕೆ ಮೊದಲಿಂದಲೂ ಚಾದರವನ್ನ ಕೊಡ್ತಾ ಬಂದಿದ್ರು, ಈ ಸರಿ ಕೂಡ ಅವ್ರು ಚಾದರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಚಾದರವನ್ನು ಕೊಟ್ಟಿದ್ದಾರೆ ಅನ್ನೋದಲ್ಲ ವಿಚಾರ. ಇಲ್ಲಿ ವಿಚಾರ ಏನಂದ್ರೆ ಮೋದಿ ಭಕ್ತರು ಅದನ್ನೂ ಕೂಡ ವಿರೋಧಿಸಿದ್ದಾರೆ ಅನ್ನೋದು ವಿಚಾರ. ಅದಕ್ಕೂ ಕೂಡ ಕೋರ್ಟ್ಗೆ ಹಾಕಿದ್ದಾರೆ. ಅಷ್ಟೊಂದು ಏನೋ ಒಂದ್ ರೀತಿ ಖಾರದ ಪುಡಿಯನ್ನ ಇಟ್ಕೊಂಡಂಗೆ ಆಡ್ತಿದ್ದಾರೆ ಅನ್ನೋದೇ ಇಲ್ಲಿ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.